Hi ಎಲ್ಲ ಹೆಂಗಿದ್ರಿ? ಹುಷಾರಿದ್ರಿಯಾ? Welcome back to my YouTube channel. ಇವತ್ತು ದೊಡ್ಡಪ್ಪಯ್ಯ ಏಡಿ ತಕ ಬಂದಿರ, ಈಗ ಮುರಿತಿದ್ರು ಕಾಲಲ್ಲ. ಬನ್ನಿ, ಇವರ ನನ್ನ ದೊಡ್ಡಪ್ಪ,
ಹಾಂ,
ಇವ್ರು ನನ್ನ ದೊಡ್ಡಪ್ಪ. ತೋರಿಸಿ ಏಡಿ ಕಾಲು ಮುರಿತ್ರಿ ಈಗ ಕಾಣ್.
ಅಲ್ಲಿ ಮ್ಯಾಲೆ ಕಳ್ಗೋ ತಗೊಳಲ್ಲಿ ಮತ್ತೆ ಇದ್ದು
ಒಂದ್ ಏಡಿದ ಕಾಲು ಮುರಿದ್ರ ಅದೆಲ್ಲ ಇರ್ಲಿ ದೊಡ್ಡಪ್ಪ, ಸಣ್ಣದು.
ಮರಿ ಮುರ್ದಾಕ್ತೀಗ.
ಹಾಂ, ದೊಡ್ಡ ಕಾಲು ಮಾತ್ರ ಮುರೀನಿ. ಏಡಿ ಎಲ್ಲ ಹರಿತಿತ್ತು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ
ಮೂರು ನಾಲ್ಕು ಏಡಿ ಜೀವಿತ್ತಲ್ಲ, ಮೂರು ಏಡಿ ಸತ್ತೋಯ್ತು.
ಹಾಂ
ಈಗ ಇನ್ನೊಂದು ಏಡಿದ ಕಾಲು ಮುರಿತಿದ್ರ ಕೊಚ್ಚರ್ಮ ಕೈ ಮಾತ್ರ ಸಿಕ್ಕರೆ ಕಟ್ಟೆ ಮಾಡತ್ ಮಾತ್ರ ಅಲ್ಲ ದೊಡ್ಡಪ್ಪಯ್ಯ,
ಹಾಂ
ಜೋರಿತ್ ಮಾತ್ರ.
ಏ ಕಾಲು
ಏಡಿ ಒಂದ್ ಕಾಲು ಉದ್ರಿ ಹೋಯ್ತು, ಕೊಚ್ಕೊಂಡು ಉದ್ರಿ ಹೋದ.
ಅದು ಕಚ್ಕೊಂಡ್ರೆ ಅರ್ಧ ಮೊದಲು ಫೋರ್ ಇಲ್ಲ
ಚಾರು ಬೇಕಿನ ಹತ್ರ ಬಿಡ್ಕ, ಕಾಲು ಕಾಲಿಗೆ ಕೊಚ್ಕೊಂಡ್ ಬಿಡ್ಕ ಚಾರು ಬೇಕಿ. ದಡಮ್ಮ ಒಂದ್ ಕಾಲು ಹಾಕ ಅದಕ್ಕೆ, ತಿಂತ ಕಾಣ, ಸಣ್ಣ ಕಾಲು ಹಾಕ. ಅದೆಲ್ಲ ತಿಂದ ಅಭ್ಯಾಸ ಇತ್ತು, ಅದು ತಿಂತತ್ತಲ್ಲ. ಕಾಲಂದ್ರೆ ತೋರ್ಸಿ ಒಂದ್ಸರಿ.
ಬರ್ಬೇಡ ಅಷ್ಟೇ. ಅದು ಮುರಿ, ಎಲ್ಲ ಮುರಿ ಮುರಿ.
ಕುಚ್ರ
ಹಾಂ,
ಗೊತ್ತಿತ್ತು.
ಮತ್ತೆ ಗಟ್ಟಿಲ್ಲ.
ಹೆಣ್ಣು ಇಪ್ಪದೆಲ್ಲ ಈ ತರ ಇರತ್ತಾ?
ಹ್ಞೂ, ಇದು ಹೆಣ್ಣು, ಇದ್ರೊಳಗೆ ಮರಿ ಕಟ್ಟೋದು.
ಈ ತರದಿದ್ರ ಇದು ಹೆಣ್ಣು ಗೊತ್ತಾಗ್ತದ?
ಹಾಂ ಹಾಂ, ಒಂದು, ಎರಡು, ಮೂರು,
ಎಲ್ಲ ಮುರಿಯಿರ್ತು.
ಗಂಡಾಗಿ ಅದಕ್ಕ ಸಣ್ಣದಿದಲ್ಲ.
ನಾಲ್ಕು, ನಾಲ್ಕು, ಹಾಂ, ನಾಲ್ಕು, ಒಂದು ಐದು, ಐದು ಅಡಿ
ಹ್ಮ್,
ಗೊಂಡೇಡಿ.
ಗಂಡೇಡಿ.
ಐದು ಗ ಹೆಣ್ಣು, ಐದು ಗಂಡು ಐದು ಹೆಣ್ಣು.
ಹಾಂ, ಐದು ಐದು ಹೆಣ್ಣು.
ಹ್ಮ್,
ಮೂರು ಪತ್ತು ಬರ್ಲು ನನಗಿದೆ. ದಳಂ ದಳಂ ದಳಂ
ಒಂದು ಅಗ್ಗಿಂಡು.
ಅಗ್ಗಿಂಡು. ಹಾಂ, ಅಂದೆ.
ಕೈ ಮಾತ್ರ ಕೊಚ್ಚರ ಚೌಕತ್ತು.
ಹೌದು, ಖಚಿತ.
ಅವು ಸಾಯ್ತು ಮತ್ತೆ ಕಾರ್ ಬರ ತುಂಡು ಹತ್ರಕ್ಕೂ ಅಗ್ಗಿಂಡಿಗೆ.
ಇಜ್ಜಿ ಅಗ್ಗಿಂಡು.
ಅದ ಸಾರ್ ಮಾಡಿದಾಗ
ಆ
ಕುಂದಾಪುರ ಕುಂದಾಪುರ ಸಂತೆ, ಕುಂದಾಪುರ ಸಂತೆಗೆಲ್ಲ ಬರ್ತಾರ.
ಒಂಥರ ರೆಡ್ ಕಲರ್ ಆಗ್ತಲ್ಲ, ಅದೇ ಅಲ್ಲ. ಮೊನ್ನೆ ನಾವು ತಂದಿತ್ತಲ್ಲ ಕುಂದಾಪುರ
ಆ ಹೌದು,
ಹ್ಞೂ
ಸಂತೆ, ಕುಂದಾಪುರ ಸಂತೆ ಇದಲ್ಲ, ಕುಂದಾಪುರದ್ದು ಆ ಟೈಪ್ ಇದಲ್ದ.
ಹಾಂ, ಆ ಟೈಪಿಗೆ
ಆ ಟೈಪ್ ಸಿಗುದು, ಈ ಟೈಪ್ ಸಿಗುದಿಲ್ಲ.
ಇದು ಹೊಳಗ್ ಸಿಕ್ಕೋದೆ.
ಇದು ನಮ್ಮ ಮಂಗಳೂರು ಸೈಡ್ ಇಲ್ಲ.
ಈಗ ಮನುಷ್ಯರಿಲ್ಲ.
ಇದು ನಮ್ದು ಕುಂದಾಪುರ, ಉಡುಪಿ ಕುಂದಾಪುರ ಸೈಡ್ ಹೊಳೆಗೆ ಸಿಕ್ಕುದು. ಅದ್ರದ್ದೇ ಮಧ್ಯೆ ನಮ್ದು ಒಂದು ಬೆಕ್ಕು. ಯಾರು ಬೇಕಾ ಈಗ ಕಾಲಿಗ?
ತಿನ್ನಲ್ಲ ಹಾಕೋದು ಒಳ್ಳೆ ಇತ್ತು.
ಅಜ್ಜಿ.
ಅಡ್ಗೆ ಮಾಡೋಕ್ಕಿಂತ ಮುಂಚೆ ಎಂತ ಫಸ್ಟ್ ರೆಡಿ ಮಾಡಿ ಇಟ್ಕಣಕ ಸುಪ್ರಿಯಾ?
ನೀವೇ ಹೇಳಿ ಅತ್ತಿಗೆ.
ಆ ಏನ್ ಗೊತ್ತಾ, ಐಟಮ್ ಫಸ್ಟ್ ರೆಡಿ ಮಾಡಿ ಇಟ್ಕಣ್.
ಓಮ,
ನೆಕ್ಸ್ಟ್
ಜೀರಿಗೆ,
ನೆಕ್ಸ್ಟ್ ಮೆಂತೆ,
ಮೆಂತೆ,
ಮೆಂತೆ, ಕಾಳುಮೆಣಸು, ಕೊತ್ತಂಬರಿ, ಇದೆಂತ
ಸಾಸಿವೆ,
ಸಾಸಿವೆ.
ಸಾಸಿವೆ,
ಗುಡ್ ಗರ್ಲ್.
ಅಮಟಿಕಾಯಿ, ಶುಂಠಿ.
ಫಸ್ಟ್ ಮೊದಲನೇದಾಗಿ ಒಂದು ಚಮಚ ಮೆಂತೆ, ಒಂದು ಚಮಚ ಕಾಳುಮೆಣಸು. ಸುಪ್ರಿಯ ಹಾಕ.
ಜೀರಿಗೆ.
ಇವತ್ತು ನಾನು ಸುಪ್ರಿಯ ಇಬ್ಬರು ಸೇರ್ಕೊಂಡ ಏಡಿ ಸಾರು ಮಾಡ್ತಿತ್ತು. ಇಬ್ರು ಮಿಕ್ಸ್ ಮಾಡಿ ಇಬ್ರು ಒಟ್ಟಿಗೆ ಸೇರ್ಕೊಂಡು ಐಟಮ್ ಹಾಕ್ತಿತ್ತು. ಸಾರು ಹೆಂಗೆ ಟೇಸ್ಟ್ ಬತ್ತಂದು ಈಗ ತಿಂದರೆ ಹೇಳ್ಕಲ್ಲ ಸುಪ್ರಿಯಾ.
ಹೌದು.
ಹ್ಞೂ ಮೆಣಸು ಮಸಾಲೆ ಎಲ್ಲ ರೆಡಿ ಆಯ್ತಾ? ಈಗ ರುಬ್ಬೇಕು. ಸುಪ್ರಿಯಾ ರುಬ್ಕೊಂಡು ಬರ್ತಾಳೆ ಈಗ. ಫಸ್ಟ್ ಕಾಯಿ ಹೇಕಮ್ನೆ ಅಂತ ಗೊತ್ತ ಸುಪ್ರಿಯಾ?
ಹ್ಮ್.
ಎಂತ ಕೇಳ್ಕಂಬ ಎಂತಕಂದ್ರೆ ಇದು ಬಿಸಿ ಬಿಸಿ ಇರುತ್ತಲ್ಲ, ಅಡಿದ್ ರಬ್ಬರೆಲ್ಲ ಸುಟ್ಟು ಹಾರ ಕಡಿಕೆ ನಮ್ಮ ಮಿಕ್ಸ್.
ಅದಕ್ಕೆ ಫಸ್ಟ್ ಕಾಯಿ ತುರಿ ಹಾಕುದು.
ಹಾಂ, ಕಡಿಕೆ ನೀರುಳ್ಳಿ. ನಾನು ಮತ್ತೆ ಸುಪ್ರಿಯಾ ಬ್ರಿಡ್ಜ್ ಮೇಲೆ ಹಾಯ್ಕಂದು ಅನ್ಕೊಂಡಿದ್ದ.
ಒಂದ್ ಸೈಡ್ ಈಗ ಮಳೆನೂ ಬರ್ತಾ ಉಂಟು.
ಒಂದ್ ಸೈಡ್ ಮಳಿ ಬರ್ತಿತ್ತ ಕಡೆಗೆ ಈಗ ಹೊಯ್ ಎಷ್ಟು ದಿನ ಆಯ್ತು ಬ್ರಿಡ್ಜ್ ಮೇಲೆ ಹೊಯ್ಕ್ ಹೊಯ್ಕಂದು ಆತ ಇಲ್ಲಲ್ಲ.
ಇವತ್ತು ಕ್ಯಾನ್ಸಲ್ ಆಯ್ತು ಹೋಗುದು. ಆಗ್ತಾನೆ ಇಲ್ಲ, ಒಂದು ಸಂಡೆ ಸಿಗುದು ಮಾರ್ರೆ, ಅದ್ರಲ್ಲೂ ಆಗ್ತಿಲ್ಲ.
ಎಲ್ಲಿನವರೆಲ್ಲ ಬಂದು ವಿಡಿಯೋ ಮಾಡ್ತಾರೆ.
ವಿಡಿಯೋ ಮಾಡ್ಕೊಂಡು ನಮ್ಗೆ ಇಷ್ಟ ಹತ್ರ ಇದ್ರೂ ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು, ಹೋಗಕ್ಕೆ ಪುರ್ಸೊತ್ತಿಲ್ಲ ನಾವು. ಅಡ್ಗಿ ತಿಂಡಿ ಅಂದೇಳಿ ಹೇಳಿ ನಮ್ದು ಡೈಲಿ ರೆಸಿಪಿ ಆಯ್ತು. ಇನ್ನು ಹೋಪುದೇ ಇಲ್ಲ ನಾವು.
ಐದು ಗಂಟೆ ನಂತರ ಹೋಗುವಂತ ಪ್ಲಾನ್ ಅಲ್ಲಿ ಇತ್ತು.
ಈಗ ಐದು ಗಂಟೆ ತನಕ, ಐದು ಗಂಟೆ ಮೇಲೆ ಹೋಪ್ ಅಂತಿತ್ತು ಕಾಣ್ಕೆ ಅಂತ ಆಗ್ತ. ಪಟ ಪಟ ಸಾರೆಲ್ಲ ಮಾಡಿ ಹೋಪ್ ಅಂತಿತ್ತಲ್ಲ.
ಸಾರಾದ್ರೆ ಹೋಯ್ತು.
ಸಾರಾದ್ರೆ ಈಗ ಹೋಯ್ ಬರ್ಕ. ಅದಕ್ಕೆ ಪಟ ಪಟ ಸಾರು ಮಾಡ್ತಿತ್ತು. ಕರೆಂಟ್ ಹೊರ ಮತ್ತೆ ಬೇರೆ ರಗಳಿ ಆಗ್ತ. ಸುಪ್ರಿಯ, ಇದೇನ್ ಇದೆರಡು ಐಟಮ್ ಮರ್ತೇ ಹೋಯ್ತ್ಕೊಂಡ್ಯಾ?
ಓ, ಅಲ್ಲೇ ಬಾಕಿ ಆಯ್ತಪ್ಪ ಎರಡು ಐಟಮ್.
ಇಡೀ ಯಾರೋ ಸಾರು ಮಾಡ್ಕೊಂಡಾರ ಇದೇ ಅಂತ ಅರ್ಶಿನ ಹಾಕ್ಲೆ ಬೆಳ್ಳುಳ್ಳಿ ಹಾಕ್ಲ ಅಂತ ಹೇಳ್ತಿದ್ದೀರಲ್ಲ ಈಗ ನಮ್ ಕಂಡೀಗ.
ಈಗ ರುಬ್ಬುವ.
ಹಾ, ಗ್ರೈಂಡ್ ಮಾಡಿ.
ಇನ್ನೊಂದು ಸ್ವಲ್ಪ. ಹ್ಞೂ ಸಾಕು. ಅಮ್ಟಿಕಾಯಿ ಗೋಯ್ಟ್ ಹಾಕು. ಅಮ್ಟಿಕಾಯಿ ಹಾಕ್ರೆ ಏಡಿ ಸಾರು ಟೇಸ್ಟ್.
ಹ್ಮ್. ಓಹೋ, ಹಾಗೆ.
ಹ್ಞೂ
ಮೇಲೆ ಎಂತ ನಗಿ?
ಅವಳದೇ ಮತ್ತೆ ಕೆಲಸ. ಇದೊಂದು ಏಡಿ ಇತ್ತಲ್ಲ, ಇದು ಏಡಿ ಬಗ್ಗೆ ನಿಂಗೊಂದು ವಿಶೇಷತೆ ಗೊತ್ತಿತ್ತಾ?
ಹಾ. ಇಲ್ಲ ಅತ್ತಿಗೆ.
ಎಂತ ಗೊತ್ತಾ, ಏಡಿ ಇತ್ತಲ್ಲ, ಸಾರಿ ಹಾಕಿದ್ಮೇಲೆ ಅದು ಏಳು ಸರಿ ಕುದಿ ಬರ್ಕ.
ಹ್ಮ್. ಹಾ. ವಿಷಯ?
ವಿಷಯ ಅಂತ ಹೇಳ್ರೆ, ಏಳು ಸರಿ ಕುದಿ ಬರ್ಲಿಲ್ಲ ಅಂತ ಹೇಳ್ರೆ ಆ ಏಡಿ ಇತ್ತಲ್ಲ ಸಾಯುದಿಲ್ಲ.
ಹಾ. ಯಪ್ಪ, ಅಷ್ಟಪ್ಪ ಸ್ಟ್ರಾಂಗ್ ಇದೆ ಅಂತ ಆಯ್ತು.
ಸ್ಟ್ರಾಂಗ್ ಏಡಿ. ಮತ್ ಕೊಯ್ ಕೊಚ್ಚರ್ ಕೊಯ್ ಬೆರ್ಲ್ ಕಟ್ಟತ್ತಲ್ಲ, ಹಾಗೆ ಅದು ಸ್ಟ್ರಾಂಗ್.
ಓ ಓಹೋ, ಹಾಗೆ.
ಯಾರು ನಿಮ್ಮ ಅಜ್ಜ ಹೇಳಿದ್ದ?
ಹಾ, ಅಜ್ಜನೇ ಹೇಳೋದು.
ಯಾವ ಪಿಜ್ಜ ಅಜ್ಜನ, ಯಾವ ಅಜ್ಜ?
ಹಾ, ಪಿಜ್ ಪಿಜ್ಜಜ್ಜ ಅಲ್ಲ, ನನ್ನ ಅಜ್ಜ ಹೇಳ.
ಹಾ, ಅಜ್ಜನ ಹೆಸರೆಂತ?
ಅಜ್ಜನ ಹೆಸರು ಅಣ್ಣಪ್ಪ.
ಹ್ಮ್.
ಇಲ್ಲ ಅಂತ ಹೇಳ್ರೆ ಏಡಿ ಸಾಯ್ತಿಲ್ಲ.
ಓಹೋ,
ಅಣ್ಣಪ್ಪ
ಏಳು ಕುದಿ ಬಂದ್ರೆ.
ಅವ್ರು ಹೇಳಿದ ಮೇಲೆ ಅದಕ್ಕೆ ಏನಾದ್ರು ಒಂದು ವಿಶೇಷ ಇರ್ತದೆ.
ಅಣ್ಣಪ್ಪ ಅಂದ್ರೆ ನಿನ್ನ ಡ್ಯಾಡಿ ಅಲ್ಲ?
ಹಾ, ಇಲ್ಲ ಅಂದ್ರೆ ಇದು ಬೇಯುದಿಲ್ಲ ಏಡಿ.
ಓಹೋ, ಹಾಗೆ.
ಹ್ಮ್
ನಿಂಗೆ ಅಜ್ಜ ಇದ್ರ?
ಹೌದು, ನಿಂಗಿಲ್ವ ಅಜ್ಜ?
ನಂಗಿಲ್ಲ, ನಂಗಿಲ್ಲ ಅಜ್ಜ.
ಚಪ್ಪಿ ಖಾರ ಮಾತ್ರ ಸರಿ ಐತಿ.
ನಾವೆಲ್ಲ ಖಾರ ಪಾರ್ಟಿ ಅವರೇನ.
ಹ್ಮ್ ಚೂರು ಹಾಕು, ಒಂಚೂರು ಹಾಕು.
ಓಕೆ Chaitra ಮೇಡಮ್.
ಹ್ಮ್ ಸಾಕು. ಕಡೆ ಉಪ್ಪು ಜಾಸ್ತಿ ಯಾರು ತಿನ್ಕಾತಿಲ್ಲ, ಕಡಿ ಸಾರು ಮಾಡೋದು ಯಾರು ಅಂತ ಬೈದ್ರೆ ಅಲ್ದ.
ಬೈದ್ರೆ ನಮ್ಗೇನೆ ಬೈಬೋದು, ಇಬ್ರು ಸೇರಿಯಪ್ಪ ಅಡಿಗೆ ಮಾಡಿದವರು.
ಹೌದು, ನಾವಿಬ್ರು ಸೇರ್ಕ ಮಾಡಿ ಎಂತ ಅಡ್ಗೆ ಮಾಡಿರಿ, ಇಬ್ಬರು ಸೇರ್ಕ ಮಾಡಿರ, ಒಬ್ರು ಅಲ್ಲ ಅಂತಾರೆ ಕಡೆ ಅಲ್ದ.
ಅದೇ ಆಯ್ತಾ.
ಅಮ್ಮ ಅಮ್ಮ ಅಮ್ಮ.
ಸರಿ ಆಯ್ತು. ಈಗೆಲ್ಲ ಅಡುಗೆ ಎಲ್ಲ ರೆಡಿ ಆಯ್ತು ಫೈನಲಿ. ಇದಾಯ್ತು ಇವತ್ತಿನ ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.
ಬಾಯ್.